ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. Lakshmi Hebbalkar versus CT Ravi ಕೇಸ್ನಲ್ಲಿ ಕೈಗೆ ತೀವ್ರ ಮುಖಭಂಗ, ಈಗ ತೀವ್ರ ಹಿನ್ನಡೆಯಾಗಿದೆ. ಅಸಲಿಗೆ ಆಡಿಯೋ ಬ್ಲಾಸ್ಟ್ ಆಗಿ ಕೈ ಸರ್ಕಾರಕ್ಕೆ ನುಂಗಲಾರ್ದ ತುತ್ತಾಗಿದೆ. ಈಗ ಏನಂತಾರೆ ಹಾಗಾದ್ರೆ ಸರ್ಕಾರದವರು, ಕೈಪಾಳಿದವರು, siddaramaiahನವರು, ಮುಖ್ಯಮಂತ್ರಿಗಳು, ಪ್ರಭಾವಿ ಮಂತ್ರಿಗಳು? ಮಹತ್ವದ ಸುದ್ದಿಯೊಂದನ್ನು ನಿಮ್ಮ ಮುಂದೆ ಇಡ್ತಾ ಇದೀವಿ. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಲಕ್ಷ್ಮೀ ಹೆಬ್ಬಾಳ್ಕರ್ ವರ್ಸಸ್ CT Ravi ಕೇಸಲ್ಲಿ ತೀವ್ರ ಹಿನ್ನಡೆ ಯಾಕೆ ಸರ್ಕಾರಕ್ಕೆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ? ಮಹಿಳೆಯರ ಘನತೆಯ ಬಗ್ಗೆ ಮಾತನಾಡಿ ಹೋರಾಟ ಮಾಡಿದಂಥ ಕೈ ಸರ್ಕಾರ ಮತ್ತು ಅದರ ಭಾಗವಾಗಿರೋ ನಾಯಕರಿಗೆ ಅದನ್ನ ಹೇಳ್ತಾ ಹೋಗ್ತೀವಿ ನೋಡಿ. ಒಂದು ವಿಡಿಯೋ ಆಡಿಯೋ ಬ್ಲಾಸ್ಟ್ ಆಗಿ ಈಗ ಕೈ ಶೇಕ್ ಆಗುವಂತಾಗಿದೆ. ಕೈಗಿದು ತೀವ್ರ ಮುಜುಗರವನ್ನ ತಂದಿಟ್ಟಿರುವ ಘಟನೆ. ಯಾಕಾಯ್ತು ಅಧಿವೇಶನದ ಟೈಮಲ್ಲಿ ಇಷ್ಟು ದೊಡ್ಡ ಜಟಾಪಟಿ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಕೆಟ್ಟ ಪದವನ್ನ ಬಳಸಿ ನಿಂದಿಸಿದ್ದಾರೆ CT Ravi ಅಂತ. ಸದನದ ವ್ಯಾಪ್ತಿಯಲ್ಲಿ ಏನೇ ನಡೆದ್ರು, ಏನೇನು ನಿಯಮ ಇದೆ ಮತ್ತೊಂದು ಎಲ್ಲ ಗೊತ್ತಿರೋದೇ ಅಲ್ವಾ. ಇಷ್ಟು ದಿನ ಆಗಿರೋ ಬೆಳವಣಿಗೆ ಸಭಾಪತಿಗಳ ವ್ಯಾಪ್ತಿಯಲ್ಲಿ ಎಲ್ಲ ಮುಗಿಬೇಕಿತ್ತು. ಹಾಗೂ ಕೂಡ ಪೊಲೀಸರ ಎಂಟ್ರಿ ಆದ್ರು. ಓಕೆ, ಪೊಲೀಸರ ಎಂಟ್ರಿ ಆದ್ರೂ ಹೊರಗಡೆ ಎಲ್ಲ ಅಲ್ಲಿಗೆ ಬಂದು ಕರ್ಕೊಂಡು ಹೋಗ್ತಾರೆ. ಕೊನೆಗೆ ಅದರ ಮುಂದಾದಂತಹ ಜಟಾಪಟಿ ಸಭಾಪತಿಗಳು ಗೃಹ ಸಚಿವರಿಗೆ ಚಾಟಿ ಬೀಸಿದ್ರವರೆಗೂ ಡೆವಲಪ್ಮೆಂಟ್ ನಮಗ್ ಗೊತ್ತಿದೆ. ಈಗ ನೋಡಿ, ಕೈ ಉದ್ದೇಶ ಏನಾಗಿತ್ತು ಹೋರಾಟ ಮಾಡೋದು? ಮಹಿಳೆಯರ ಘನತೆಗೆ ಧಕ್ಕೆ, BJP CT Ravi ಅಂತ ಮುಗಿಬಿದ್ರಲ್ವಾ ಅವತ್ತು. ಆ ಒಂದು ಪದ, ಅಶ್ಲೀಲ ಪದವನ್ನ ಮಿನಿಸ್ಟರ್ಗೆ ಬಳಸಲಾಯಿತು ಅಂತ. ಇವತ್ತು ತೀವ್ರ ಹಿನ್ನಡೆ ಯಾಕಾಗಿದೆ ಅಂದ್ರೆ ಮತ್ತೊಂದು ವಿಡಿಯೋ ಔಟ್ ಆಗಿದೆ. ಅದು ಕೂಡ ಇದೇ ಮಿನಿಸ್ಟರ್ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಂಬಂಧಿಯ ಅವರ ಮಗನ ವಿಡಿಯೋ ಅಂತ ಹೇಳಲಾಗ್ತಿರೋದು. ಸಂಗಮೇಶ್ ಅವರ ಮಗ, ಶಾಸಕ ಸಂಗಮೇಶ್, congress ಶಾಸಕ ಸಂಗಮೇಶ್ ಅವರ ಪುತ್ರನ ಆಡಿಯೋ ಅಂತ ಈಗ ವೈರಲ್ ಆಗ್ತಾ ಇರೋದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಂಬಂಧಿಗಳು, ಅವರ ಬೀಗರು ಆ ಕಾರಣಕ್ಕೆ ರಕ್ಷಿಸ್ತಿದ್ದಾರೋ ಏನೋ ಗೊತ್ತಿಲ್ಲ. ಒಂದು FIR ಇಲ್ಲ, ಒಂದು ಕೇಸ್ ಇಲ್ಲ, ತೀವ್ರ ಹಿನ್ನಡೆ ಅಲ್ವಾ ಇದು? ಹೆಣ್ಣು ಮಕ್ಕಳಿಗೆ ಇಷ್ಟು ಕೆಟ್ಟದಾಗಿ ಬೈದಿರುವ ಒಂದು ಆಡಿಯೋ ವಿಡಿಯೋ ಎಲ್ಲ ಬ್ಲಾಸ್ಟ್ ಆಗಿದೆ. ಸ್ವತಃ ಆ ಅಧಿಕಾರಿಯೇ ಬಿಟ್ಟಿದ್ದಾರೆ. ಸಂಗಮೇಶ್ ಪುತ್ರನದ್ದು ಅಂತ ಹೇಳಲಾಗ್ತಿರೋದು ಮೇಲ್ನೋಟಕ್ಕೆ. ಮತ್ತು ಅವರು ಅಧಿಕಾರಿ ಕಡೆಯಿಂದ ಬಂದಿರೋ ಇನ್ಫಾರ್ಮೇಶನ್ ಪ್ರಕಾರ, BJP ಅವರು ಹೋರಾಟ ಮಾಡ್ತಿರೋ ಪ್ರಕಾರ ಎಲ್ಲ ಸಂಗಮೇಶ್ ಪುತ್ರನದ್ದೇ ಆಡಿಯೋದು, ಫೋನ್ ಕಾಲು. ಅವರು ಗೊತ್ತಿರುತ್ತಲ್ಲ ಕಾಲ್ ಮಾಡಿಕೊಟ್ಟಾಗ. ಬಟ್ ಹೌದಾ ಅಲ್ವಾ ಅನ್ನೋದನ್ನ FSL ಕಳಿಸಿ ಖಚಿತಪಡಿಸ್ಕೊಳ್ಬೇಕು. ಆದ್ರೆ CT ರವಿದು ಏನು ಖಚಿತಪಡಿಸ್ಕೊಂಡಿರ್ಲಿಲ್ವಲ್ಲ, ಆಮೇಲಲ್ವಾ FSL ಕಳಿಸಿದ್ದು. ಬಟ್ ಅರೆಸ್ಟ್ ಮಾಡಿದ್ದಾಯ್ತು, 3-4 ಜಿಲ್ಲೆ ಸುತ್ತಿಸಿದ್ದಾಯ್ತು, 500 ಕಿಲೋಮೀಟರ್ ಸುತ್ತಿಸಿದ್ದಾಯ್ತು. ಕ್ವಾರೆ ಅಂತೆ, ಕಬ್ಬಿನ ಗದ್ದೆ ಅಂತೆ ದೋಚುತ್ತಾ ಇದ್ದವ್ರನ್ನ ಭೂಮಿ ತಾಯಿಯ ಒಡಲನ್ನ ಬಗೆದು ನೋಡಿ, ಇವರು ಭೂಮಿ ತಾಯಿಗೆ ಹೆದರಲ್ಲ ಅಂದಮೇಲೆ ಇನ್ನು ಹೆಣ್ಮಕ್ಳಿಗೆ ಎಲ್ಲಿ ಗೌರವ ಇರುತ್ತೆ ಅಲ್ವಾ, ಹಂಗೂ ಅಂದ್ಕೊಳ್ಬಹುದು. ದೋಚುತ್ತಾ ಇದ್ದವ್ರಿಗೆ ಕಡಿವಾಣ ಹಾಕೋಕ್ ಹೋದಂತಹ ಗಣಿಗ ಇಲಾಖೆಯ ಅಧಿಕಾರಿಗೆ ಬಾಯಿಗೆ ಬಂದಂಗ ಬೈದಿದ್ದಾರೆ. ಯಾಕಿಲ್ಲ FIR? ಪೊಲೀಸರು ಏನು ಹೇಳ್ತಿದ್ದಾರೆ? ಅವರು ಅಧಿಕಾರಿ ಬಂದು ದೂರು ಕೊಟ್ರೆ FIR. ಸರಿ, ಹಾಗಾದ್ರೆ ನಿಮ್ಗೆ ಈ ವಿಡಿಯೋ ಆಡಿಯೋ ಎಲ್ಲ ಇದೆ, ದೂರು ಕೊಡೋಕೆ ಬೇಕಾದಷ್ಟು ಜನ ಬೇರೆಯವ್ರು ರೆಡಿ ಇದ್ದಾರೆ. ಬಟ್ ನೀವು ಅಧಿಕಾರಿ ಬಂದು ಕೊಟ್ರೆ FIR. Suo motu ಇಲ್ವಾ? ಸ್ವಯಂ ಪ್ರೇರಿತವಾಗಿ ಏನಾದರೂ ತಪ್ಪಾದ್ರೆ ಪೊಲೀಸರಿಂದ ಅವರ ಫೋನ್ ಸ್ವಿಚ್ ಆಫ್ ಇತ್ತು ಅಧಿಕಾರಿದು ಅಂತ ಹೇಳಾಗ್ತಿತ್ತು. ಪಾಪ ಅವ್ರಿಗೇನೇನು ಥ್ರೆಟ್ ಇದೆಯೋ ಗೊತ್ತಿಲ್ಲ, ಅವ್ರಿಗೂ ಸರಿಯಾದಂಥ ರಕ್ಷಣೆ ಕೊಡಬೇಕು, ಮಹಿಳಾ ಆಯೋಗದವರು ಕೂಡ ಅವ್ರ ಬೆನ್ನಿಗೆ ನಿಲ್ಲಬೇಕು. ಈಗ ಸದ್ಯದ ಅಪ್ಡೇಟ್ ಪ್ರಕಾರ ಅವರು SP ಕಚೇರಿಗೇನೋ ಬಂದಿದ್ದಾರೆ ಅಂತ, ಬಹುಶಃ ಕಂಪ್ಲೇಂಟ್ ಕೊಡಬಹುದು. ಮುಂದೆ ಇಷ್ಟೆಲ್ಲ ಒತ್ತಡ ಸೃಷ್ಟಿಯಾಗಿರೋದ್ರಿಂದ ಪೊಲೀಸರು ಆಕ್ಷನ್ ತಗೊಳ್ಳೇಬೇಕಾಗತ್ತೆ, ಅನಿವಾರ್ಯವಾಗಿ ತಗೊಳ್ಳೇಬೇಕಾಗತ್ತೆ. ಭದ್ರಾವತಿಯಲ್ಲಿ ಹೆಂಗಿದೆ ಪರಿಸ್ಥಿತಿ? ಈಗ ಆರೋಪ ಕೇಳಿ ಬರ್ತಿರೋ ಪ್ರಕಾರ ಅಂದ್ರೆ ರಿಪಬ್ಲಿಕ್ ಆಫ್ ಭದ್ರಾವತಿ ಆಗ್ಬಿಟ್ಟಿದೆ, ಸಂಗಮೇಶ್ ಪುತ್ರನದ್ದೇ ಕಾರುಬಾರ್ ಆಗ್ಬಿಟ್ಟಿದೆ, ಹೇಳೋರಿಲ್ಲ ಕೇಳೋರಿಲ್ಲ. ಆ ಸುತ್ತಮುತ್ತಲು ಯಾವ ರಾಜಕಾರಣಿಗಳ ಮಕ್ಕಳು ಕೂಡ ಅಧಿಕಾರ ಪವರ್ ಬಳಸ್ಕೊಂಡು ಅಹಂಕಾರ ಅದು ಬೇರೆ, ಬಟ್ ಈ ಮಟ್ಟಿಗೆ ಇಲ್ಲ ಅಂತೆಲ್ಲ ಆರೋಪಗಳು ಕೇಳಿ ಬರ್ತಿದ್ದಾವೆ. ಅಷ್ಟು ಆಕ್ರೋಶ ಇದೆಯಂತೆ ಅಧಿಕಾರಿಗಳದ್ದೇ. ದೊಡ್ಡ ದೊಡ್ಡ ದರ್ಜೆಯ ಅಧಿಕಾರಿಗಳು ಪೊಲೀಸರು ಕೂಡ ತುಟಿಕ್ ಪಿಟಿಕ್ ಅನ್ನೋ ಹಾಗಿಲ್ವಂತೆ ಇವ್ರ ಮುಂದೆ, ಅಷ್ಟು ಹವಾ ಇದೆಯಂತೆ. ಈಗ ಅಂಥ ಒಬ್ಬ ನಾಯಕನ, congress ಶಾಸಕನ ಪುತ್ರನನ್ನು ಎದುರು ಹಾಕೊಂಡು ಆ ಗಣಿ ಅಧಿಕಾರಿ ಅದೆಷ್ಟು ಧೈರ್ಯ ತೋರಿದ್ರು ಅಂದ್ರೆ, ಫೋನ್ ಯಾಕೆ ಎತ್ತುತ್ತಿಲ್ಲ ಅಂತ ಅವ್ರ ಕಡೆಯವರೊಬ್ಬ ಬಂದು ಹೇಳಿದಾಗ ನನ್ನ ಫೋನ್ಗೆ ಮಾಡೋದಕ್ಕೆ ಹೇಳಿ ಅಂತಾರೆ. ಇಲ್ಲ ಅಲ್ಲೇ ಮಾತಾಡಿ ಅಂದಾಗ ಲೌಡ್ ಸ್ಪೀಕರ್ ಇಟ್ಟಿದ್ದೀನಿ ಅಂದಾಗ ಅದನ್ನ ಸಮೇತ ರೆಕಾರ್ಡ್ ಮಾಡ್ತಾರೆ, ಅದ್ರ ಸಮೇತ ರೆಕಾರ್ಡ್ ಮಾಡ್ತಾರೆ. ಬಾಯಿಗೆ ಬಂದಂಗೆ ಆ ಮಹಿಳೆಗೆ ಬೈತಾರೆ, ಅಲ್ಲೇ ತಿರುಗಿಸ್ಕೊಡ್ತಾರೆ ಅವರು. ಏನ್ರಿ ಮಾತಾಡ್ತಿದ್ದೀರಾ, ಗೌರವದಿಂದ ಮಾತಾಡಿ, ಏನ್ ಬೆಲೆ ಇಲ್ವಾ ಅಧಿಕಾರಿ ಅಂದ್ರೆ ಅಂತ. ಅದಕ್ಕೂ don't care. ಎಷ್ಟು ಕೆಟ್ಟ ಪದಗಳ ಬಳಕೆ, ಯಾಕೆ ಆಕ್ಷನ್ ತಗೊಳ್ತಿಲ್ಲ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಂಬಂಧಿ ಕುಟುಂಬ, ಸಂಗಮೇಶ್ ಅವ್ರ ಕುಟುಂಬ, ಆ ಪ್ರಭಾವದಿಂದ ತಗೊಳ್ತಿಲ್ವೋ, ಕೈ ಶಾಸಕರ ಮಗ ಅಂತ ತಗೊಳ್ತಿಲ್ವೋ ಗೊತ್ತಿಲ್ಲ. Lakshmi Hebbalkar versus CT Ravi ಪ್ರಕರಣದಲ್ಲಿ ತೀವ್ರ ಹಿನ್ನಡೆ ಅಲ್ವಾ ಇದು ಕೈ ಸರ್ಕಾರಕ್ಕೆ? ಮಹಿಳೆಯರ ಘನತೆಯ ವಿಚಾರದಲ್ಲಿ ಯಾವ ರೀತಿ ರಕ್ಷಣೆ ಕೊಡಬೇಕು ಅಂತ ಬಿಜೆಪಿಯ ವಿರುದ್ಧ ಮುಗಿಬಿದ್ದಿದ್ದ, ಅಲ್ಲೇ ನುಗ್ಗಿ ಪೊಲೀಸರೆಲ್ಲ ಅರೆಸ್ಟ್ ಮಾಡ್ಕೊಂಡು ಎತ್ತಾಕೊಂಡು ಹೋಗಿದ್ರಲ್ವಾ? ಹಾಗಾದ್ರೆ ಮಹಿಳೆಯರ ಘನತೆಯನ್ನು ಕಾಪಾಡುವಲ್ಲಿ ತೀವ್ರ ಹಿನ್ನಡೆಯಾಗಿದೆ ಕೈ ಸರ್ಕಾರಕ್ಕೆ, ಕೈ ಶಾಸಕರಿಗೆ. ಅದರಲ್ಲೂ ಒಬ್ರು ಮಹಿಳೆಯಾಗಿ ಆ ನೋವನ್ನ ಉಂಡಿದ್ದಾರೆ. ಕೆಲವೇ ತಿಂಗಳುಗಳ ಹಿಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಆ ನೋವು ಆಗಿದೆ ಅಲ್ವಾ, ಒಬ್ರು ಮಹಿಳೆಗಿಂತ ಕೆಟ್ಟ ಪದ ಪ್ರಯೋಗ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರಲ್ಲ, ಮಾಡಿದ್ರೆ ಹೆಂಗಾಗತ್ತೆ ಅಂತ. ಅವರದ್ದೇ ಕುಟುಂಬ ಸಂಬಂಧಪಟ್ಟವರ ಮೇಲೆ, ಅಂದ್ರೆ ಅವ್ರ ಕುಟುಂಬಸ್ಥರು ಯಾರೋ ಒಬ್ಬರ ಮೇಲೆ ಈಗ ಗಂಭೀರವಾದ ಆರೋಪ ಬಂದಿದೆ. ಹೌದಾ ಅಲ್ವಾ? FSL ಕಳಿಸ್ ಖಚಿತ ಮಾಡ್ಕೊಳ್ಳಿ.
ಒಂದೇ ಬಗೆಯ ನ್ಯಾಯ ಅನ್ನೋದಾದ್ರೆ ಕರ್ಕೊಂಡು ಹೋಗಿ ಮೊದಲು FIR ಹಾಕಿ ಸುತ್ಸಿ ಊರೂರು. ಹಾಗಾದ್ರೆ ಇದಕ್ಕೆ ಬೆಲೆ ಇಲ್ವಾ? ಶುರುವಾಗಿದೆ BJP ಅವರು ಪ್ರೊಟೆಸ್ಟ್ ಶುರುವಾಗಿದೆ. ಸಿಕ್ಕಾಪಟ್ಟೆ ಆ ಆಡಿಯೋ ವಿಡಿಯೋ ವೈರಲ್ ಆಗಿ ಆಕ್ರೋಶ ಸ್ಫೋಟವಾಗಿದೆ. ಸೊ laxmihebbalkar ಅವರೇ, ನಿಮ್ಮ ವಿರುದ್ಧ ಪದಪ್ರಯೋಗ ಆಗಿತ್ತಲ್ಲ, ಆಗಿದೆ ಅಂತ ನೀವು ದೂರನ್ನು ಕೊಟ್ಟಿದ್ರಲ್ವಾ, ಎಷ್ಟು ನೋವಾಗಿತ್ತು ನಿಮ್ಮ ಮನಸ್ಸಿಗೆ. ಅದೇ ರೀತಿಯಲ್ಲಿ ಅಥವಾ ಅದಕ್ಕಿಂತ ಹೆಚ್ಚು ಇರಬಹುದು, ಅತ್ಯಂತ ಕೆಟ್ಟ ಕೆಟ್ಟ ಒಂದಲ್ಲ ಹತ್ತಾರು ಶಬ್ದಗಳಿಂದ ಆ ವ್ಯಕ್ತಿ ನಿಂದಿಸಿದ್ದಾರೆ. ನೀವೊಬ್ರು ಪವರ್ಫುಲ್ ಲೇಡಿ, ಸಚಿವೆ ಇದ್ದೀರಿ, ನಿಮಗೆ ಸಂಬಂಧಪಟ್ಟವರು ಅನ್ನೋ ಮಾತ್ರಕ್ಕೆ ಅಂತ ಅಲ್ಲ, ನಿಮ್ಗೆ ಆ ಅನುಭವ ಆಗಿದೆ ಅಂತ ಹೇಳ್ಕೊಂಡಿದ್ದೀರಲ್ಲ, ಆ ಕಾರಣಕ್ಕಾದ್ರೂ ಆಕ್ಷನ್ ತಗೊಳ್ಳಿ. ನೀವು ಸರ್ಕಾರಕ್ಕೆ ಹೇಳಿ, ಗೃಹ ಸಚಿವರಿಗೆ ಹೇಳಿ, ಮುಖ್ಯಮಂತ್ರಿಗಳಿಗೆ ಹೇಳಿ ಅನ್ನೋ ವಿನಂತಿ ಅಷ್ಟೇ. ಆ ಮಹಿಳಾ ಅಧಿಕಾರಿ ಕಥೆ ಏನಾಗಿದೆ ಗೊತ್ತಿಲ್ಲ. ಈಗ ಫೋನ್ ಸ್ವಿಚ್ ಆಫ್, ಆಕೆ ಸಂಪರ್ಕಕ್ಕೆ ಸಿಗ್ತಿಲ್ಲ. ಆಕೆ ರಕ್ಷಣೆಯನ್ನಾದ್ರೂ ಕೊಡೋ ಕೆಲಸವನ್ನ ಮಹಿಳಾ ಆಯೋಗದವರು ಸ್ವಲ್ಪ ನೋಡ್ಕೊಂಡ್ರೆ ಒಳ್ಳೇದು ಅನ್ಸತ್ತೆ. ಪೊಲೀಸ್ ಇಲಾಖೆಗೆ ಏನು ಮಾಡುತ್ತೆ, ಗೃಹ ಸಚಿವರ ಆನ್ಸರ್ ಏನು ಅಂತ ನೋಡಬೇಕು. ಒಟ್ನಲ್ಲಿ ಮೊನ್ನೆ ಮೊನ್ನೆ ಅಷ್ಟೇ ನೋಡಿದ್ದ ಆ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ಎಂಥ ವ್ಯತ್ಯಾಸ ನೋಡಿ. ತೀವ್ರ ಹಿನ್ನಡೆ ಅಲ್ವಾ ಇದು ಮಹಿಳೆಯರ ಘನತೆಯನ್ನು ಕಾಪಾಡೋ ವಿಚಾರದಲ್ಲಿ ಕೈ ಸರ್ಕಾರಕ್ಕೆ, ಮಂತ್ರಿಗಳಿಗೆ. ಕಾದ್ ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.